ಕನಕಪುರ ವ್ಯವಸಾಯೋತ್ಪನ್ನ ಸೇವಾ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ದೊಡ್ಡಆಲಹಳ್ಳಿ ಎಸ್ ಮಹೇಶ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಎಂಎನ್ ಚಂದ್ರಶೇಖರ್ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಶುಕ್ರವಾರ ಚುನಾವಣೆ ನಿಗದಿಯಾಗಿತ್ತು. ಮಹೇಶ್ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿ ಮಂಜುನಾಥ್ ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಎಂಡಿ ವಿಜಯದೇವ್, ಸಂಘದ ಉಪಾಧ್ಯಕ್ಷ ಕಾಳೇಗೌಡ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೃಷ್ಣಪ್ಪ, ತಮ್ಮಣ್ಣಗೌಡ ಹಾಗೂ ಬೆಂಬಲಿಗರು ಮಹೇಶ್ ಅವರಿಗೆ ಶುಭ ಹಾರೈಸಿದರು.
12 ಗಂಟೆ ಆಯ್ತು ಸ್ವಾಮಿ. 11 ದೇವ್ರು ಒಳ್ಳೇದ್ ಮಾಡ್ಲಿ, ಸಂಸ್ಥೆ ಉಳಿಸಿ, ಬಡವ್ರಿಗೆ ಕೂಡ ಅಕ್ಕಿನ ನೆಮ್ಮದಿಯಾಗಿ ಕುಡಿಸಿ.
ಬನ್ನಿ ಅಣ್ಣ. ಸರ್ ಹಾಗೆ ನಿಂತ್ಕೊಳ್ಳಿ ಸರ್.
ದಯವಿಟ್ಟು ನಾವು ನಿಮ್ಮನ್ನೇನು ಕೇಳಲ್ಲ.
ಹಾಂ, ಇಲ್ಲಿ ನೋಡಿ ಸರ್. ಸರ್ ಹಾಗೆ ಇದೆ ಸರ್, ಹಾಗೆ ಇದೆ. ಒಬ್ಬರು ಹಾಂ ಬನ್ನಿ ಸರ್. ಹಾಂ ನೋಡಿ ಸರ್, ಕ್ಯಾಮ್ರಾ ನೋಡಿ ಸರ್, ಇಲ್ಲಿ ನೋಡಿ. ಹಾಗೆ
ಏನು ಹತ್ತಿದಾರ ಕೆಳಗೆ?
ಹಾಗೆ ಇದೆ ನೋಡಿ ಕ್ಯಾಮ್ರಾ. ಹಾಂ ಬನ್ನಿ ಮೇಡಮ್. ಸರ್ ಮೇಡಮ್ ಒಬ್ಬರು ಇಷ್ಟ. ಓಕೆ, ಇನ್ನೊಂದು ಸ್ವಲ್ಪ ಬನ್ನಿ. ಓಕೆ ನೋಡಿ ಮೇಡಮ್, ಕ್ಯಾಮ್ರಾ ನೋಡಿ. ಹಾಗೆ ಇದೆ ಮೇಡಮ್. ನೀನು ಕಾಲು ಅನ್ನೋದು ಜಾಗ ಐತೆ, ಬನ್ನಿ. ಸ್ವಲ್ಪ ಹಿಂದೆ ಅಣ್ಣ, ಸ್ವಲ್ಪ ಹಿಂದೆ. ಓಕೆ ಸರ್, ಇಲ್ಲಿ ನೋಡಿ ಸರ್. ಇಲ್ಲಿ ನೋಡಿ ಸರ್, ಯಾರು ಗುರು ಮೊಬೈಲ್ ಐತಿ ಒಂದು.
ಸಾಕು ಸಾಕು ಬಿಡಿ.
ಇಲ್ಲಿ ನೋಡಿ ಸರ್, ಮುಂದೆ ನೋಡಿ ಕ್ಯಾಮ್ರಾ. ಆಯ್ತಾ ಗುರು? ಇಟ್ಕೊಳ್ಳಿ ಮೇಡಮ್. ನಮ್ದು ಆಯ್ತು ಅಂತ ಹೇಳ್ದೆ ನನಗೆ. ಹಾಂ ಇಲ್ಲಿ ನೋಡಿ. ಹಾಂ ಇಲ್ಲಿ ನೋಡಿ ಮೇಡಮ್. ಓಕೆ ಓಕೆ ಸರ್, ಇಲ್ಲಿ ನೋಡಿ ಸರ್. ಸರ್ ಒಂದೇ ಮನೆ. ಓಕೆ ಸರ್, ಕ್ಯಾಮ್ರಾ ಅಣ್ಣ ಬನ್ನಿ. ಓಕೆ ಸರ್, ಇಲ್ಲಿ ನೋಡಿ ಸರ್, ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ ಸರ್. ಸರ್ ಒಂದು ನಿಮಿಷ.
ಹಾಗೆ ಹಾಕಿ ಅಣ್ಣ, ಹಾಕ್ಬಿಟ್ರಿ ನಿಂತ್ಕೊಳ್ಳಿ ಅಣ್ಣ, ನಿಮ್ಮೆಲ್ಲ ಒಂದು ಫೋಟೋ ಇದು ಮಾಡ್ಬಿಡ್ತೀನಿ ಅಣ್ಣ. ಹಾಂ, ನಿಂತ್ಕೊಳ್ಳಿ ಅಣ್ಣ. ಇಲ್ಲ ಬಾಣ ಅಣ್ಣ, ಮುಂದೆ.
ಬನ್ನಿ ಅಂದೆ.
ಗ್ಯಾರಂಟಿ ಇಲ್ಲೂ ನಿಂದೆ, ಇಲ್ಲೂ ನಿಂದೆ, ಏನ್ ನಿಂದ ಆಟ ಇದು?
ಬನ್ನಿ ಬನ್ನಿ. ಹಾಂ, ಇಲ್ಲ ಬನ್ನಿ.
ನೋಡಿ ಉಪಾಧ್ಯಕ್ಷ ಕಡೆ, ಉಪಾಧ್ಯಕ್ಷರು ಅದೆಲ್ಲ ನಾಪತ್ತೆ ಆಗ್ಬಿಟ್ಟವ್ರು.
ಹಾಂ, ಇಲ್ಲ.
ಇಲ್ಲ ಇಲ್ಲ.
ಆಯಿತು.
ಹಂಗೆ ಹಂಗೆ ಹಂಗೆ.
ಹಾಂ, ಎಲ್ಲ ಮುಂದೆ ನೋಡಿ.
ಅಧ್ಯಕ್ಷ.
ಅಧ್ಯಕ್ಷ ಹಂಗೆ ಇದೆ, ಹಂಗೆ ಇದೆ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಈ ಕಡೆ ನೋಡಿ, ಆಮೇಲೆ ಹಾಕರಂತೆ ಕೊಡಿ, ಆಮೇಲೆ ಹಾಕರಂತೆ ಇಡಿ.
ಕ್ಯಾಮ್ರಾ ಸರ್, ಮುಂದೆ ನೋಡಿ ಸರ್, ನೀವು ಲಾಸ್ಟ್. ಓಕೆ.
8 ದಿನ ಆಯ್ತು ನಾನು ಬಂದು. ನೋಡಿ ಬನ್ನಿ, ಹೆಂಗಿದೆ ಅಂತ ನೋಡಿ.
ನಮಸ್ಕಾರ. ಇವತ್ತು ಕನಕಪುರ ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಅಧ್ಯಕ್ಷ ಚುನಾವಣೆ ಇತ್ತು. ನಾವು ಎಲೆಕ್ಷನ್ ಆಗಿ 4 ವರ್ಷ ಆಯಿತು, ಇನ್ನು 1 ವರ್ಷ ಅವಧಿ ಇದೆ. ಹಾಗಾಗಿ ನಮ್ಮ ಡಿ.ಕೆ. ಶಿವಕುಮಾರ್ ಮತ್ತು ಡಿ.ಕೆ. ಸುರೇಶ್ ಅವರ ಒಂದು ಮಾರ್ಗದರ್ಶನದಲ್ಲಿ ಮತ್ತು MLC ಅವರು ಅವರ ಮಾರ್ಗದರ್ಶನದಲ್ಲಿ ಇವತ್ತು ನನ್ನ ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧ ಆಗಿ ಆಯ್ಕೆ ಮಾಡಿದಂಥ ನಮ್ಮ ಮುಖಂಡರು ಮತ್ತು ನಿರ್ದೇಶಕರಿಗೆ, ಈ ವಿಧಾನಸಭಾ ಕ್ಷೇತ್ರದ ಎಲ್ಲ ಮುಖಂಡರುಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಇವತ್ತು TAPCMS Kanakapura ನಮ್ಮ ಸನ್ಮಾನ್ಯ ಶ್ರೀ ದಿವಂಗತರಾದಂತಹ ಕರಿಯಪ್ಪನವರ ಅಧ್ಯಕ್ಷತೆಯಲ್ಲಿ ಓಪನ್ ಆಯಿತು. ಇವತ್ತು ಉನ್ನತ ಸ್ಥಾನದಲ್ಲಿ ಬಂದು ನಿಂತಿದೆ. ಈ ಮಧ್ಯ ನಮ್ಮ ಮರಳವಾಡಿ ಶಾಖೆ ಒಂದು ಸ್ವಲ್ಪ ಯಾವುದೋ ಒಂದು ಚಿನ್ನದ ಒಂದು ನಮ್ಮ ಸಿಬ್ಬಂದಿ ವರ್ಗದವರು ಒಂದು ಸ್ವಲ್ಪ ಮಿಸ್ಗೈಡ್ ಮಾಡಿದ್ರಿಂದ ಅದೊಂದು ಕೆಟ್ಟ ಹೆಸರಿತ್ತು. ಇವತ್ತು ಆ ಕೆಟ್ಟ ಹೆಸರನ್ನ ತೊಗಲಾಕ್ಬೇಕು ಅಂತೇಳಿ ಮತ್ತೆ ಆ ಚಿನ್ನನ ರಿಕವರಿ ಮಾಡಿ ನಮ್ಮ ಗ್ರಾಹಕರಿಗೆ ಮತ್ತು ಸದಸ್ಯರಿಗೆ ಎಲ್ಲ ವಾಪಸ್ ಕೊಟ್ಟು ಒಂದು ಉನ್ನತ ಸ್ಥಾನಕ್ಕೆ ಏರಲಿಕ್ಕೆ, ಅದೊಂದು ಮಾತು ತಪ್ಪಿಸ್ಕೊಳ್ಳಿಕ್ಕೋಸ್ಕರ ಅದನ್ನು ಪೊಲೀಸು ಸಿಬ್ಬಂದಿ ವರ್ಗದ ಸಹಾಯದಿಂದ ಮತ್ತೆ ರಿಕವರಿ ಮಾಡಿ ಎಲ್ಲ ಗ್ರಾಹಕರಿಗೆ ಈಗ ಹಾಲಿ ಕೊಡ್ತಾ ಇದ್ದೀವಿ. ನಮ್ಮ ಮುಂದಿನ ಉದ್ದೇಶ ಏನಂತಂದರೆ, ಇಲ್ಲಿ ಈ ಸಂಸ್ಥೆ ಇಷ್ಟೇ ಆಗಬಾರ್ದು, ಇನ್ನು ಬೆಳಿಬೇಕು ಅನ್ನೋ ಉದ್ದೇಶದಿಂದ ಈ ಗೌರ್ಮೆಂಟು, ಕಾಂಗ್ರೆಸ್ ಗೌರ್ಮೆಂಟ್ ಇರೋ ದೇಶದಿಂದ ಆ ಗೌರ್ಮೆಂಟ್ನಲ್ಲಿ ವಿನಂತಿ ಮಾಡಿಕೊಂಡು ಈ ಸಂಸ್ಥೆ ಉನ್ನತ ಮಟ್ಟಕ್ಕೆ ಏರಲಿಕ್ಕೆ ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಹಾಗೂ ಮಾಜಿ ಸಂಸದರಾದ ಸುರೇಶ್ ಅಣ್ಣ ಹಾಗೂ MLC ಅಣ್ಣವರ ಒಂದು ಮಾರ್ಗದರ್ಶನದಲ್ಲಿ ಈ ಸಂಸ್ಥೆನ ಉನ್ನತ ಸ್ಥಾನಕ್ಕೆ ಏರಲಿಕ್ಕೆ ನಮ್ಮ ಡೈರೆಕ್ಟರ್ ಮುಖಾಂತರ ಎಲ್ಲ ನಾನು ಕೋರ್ಕೊಳ್ತಾ, ಇಷ್ಟಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ಹಾಗೂ ನಮ್ಮ ಸಿಬ್ಬಂದಿ ವರ್ಗದವ್ರ ಪರವಾಗಿಯೂ ಎಲ್ಲರಿಗೂ ಶುಭ ಕೋರ್ಕೊಂಡು ನಮಸ್ಕಾರ ಹೇಳ್ತೀನಿ.
ಏನು ಬೇರೆ ಹೊಸ ಅಧ್ಯಕ್ಷರಾಗಿದ್ದೀರಾ, ಈಗ ಏನಾರ ಯೋಜನೆಗಳು ಹಮ್ಮಿಕೊಂಡಿದ್ದೀರಾ ನೀವು?
ಹೊಸ ಜನತಾ ಬಜಾರ್ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಉದ್ದೇಶ. ನಮ್ಮ ವಾಣಿಜ್ಯ ಸಂಕೀರ್ಣ ಮತ್ತು ಜನತಾ ಬಜಾರ್ ಎರಡನ್ನೂ ಮಾಡಿ ರೈತರಿಗೆ ಪ್ರತಿಯೊಂದನ್ನು ಇಲ್ಲೇ ಒಂದು ಇಲ್ಲಿಗೆ ಬಂದರೆ ಇನ್ನೇನು ಖಾಲಿ ಕೈಲಿ ಆಚೆಗೆ ಹೋಗ್ಬಾರ್ದು, ಪ್ರತಿಯೊಂದು ಇಲ್ಲೇ ಸಿಗಬೇಕು ಅಂತೇಳಿ ನಮ್ಮ MP ಅವರ ಆಶಯ. ಆ ಉದ್ದೇಶ ಅದನ್ನು ಈಡೇರಿಸ್ಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ಒಂದು ನಮ್ಮ ಟೈಮ್ ಮುಗಿಯುವಷ್ಟರಲ್ಲಿ ಇದನ್ನು ಕಾರ್ಯರೂಪಕ್ಕೆ ತರಬೇಕು ಅಂತ ಒಂದು ಆಸೆನ ಅಂದ್ಕೊಂಡಿದ್ದೀವಿ. ಒಂದೊಂದಾಗಿ ಒಂದೊಂದಾಗಿ ಒಂದು ಪ್ರೋತ್ಸಾಹ ಕೊಟ್ಟಂಗೆ ತಗೊಂಡು ಹೋಗ್ಲಿಕ್ಕೆ ಒಂದು ಅವಕಾಶ ಇದೆ, ಮಾಡ್ತೀವಿ ಅದನ್ನು.
ಉಮೇಶ್ ನೋಡು, ಸ್ವಲ್ಪ ಹಿಂದೆ ಹಿಂದೆ ಹಿಂದೆ. ಹಾಂ, ಇಲ್ಲಿ. ಹಾಗೆ.
ಮಹೇಶ್ ಅವ್ರ ಅಪ್ಪನಿಗಿನ ಅವನಿಗಿನ ನನಗೆ ಜಾಸ್ತಿ ಗೊತ್ತೇನೋ. MPನೂ ಸಾಹೇಬ ಹೇಳಿರೋದು ನನಗೆ.
ಸೊ
ಹಾಂ, ಇಲ್ಲಿ ನೋಡಿ.
ಏ ಬರ ದೀಪು.
ಹಾಂ.
ಸತೀಶ್ ಒಂದು. ಏಯ್.
ಏ ಪಾಪ, ಏ ಸುಮ್ಗಿರಪ್ಪ ನೀನು.
ಇರಪ್ಪ, ಲೀಡರ್ ನೀನು. ಏ ಬಾಕಿ.
ಹಾಂ, ಇಲ್ಲಿ ನೋಡಿ.
ನಾವು ನಿಮ್ಗೆ ವಿಶ್ ಮಾಡಕ್ ಬಂದಿರೋದು. ಇರ್ಲಿ ಅಣ್ಣ, ನಾವು ಮಾಡ್ತೀವಿ.
ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಬರ ಅರ್ಜುನ. ಮೇಡಮ್, ಆಫ್ಸಲ್ಲಿ ಇರ್ತೀರಲ್ವ ನೀವು? ನಮಸ್ಕಾರ. ಇವತ್ತು TAPMSನ ನೂತನ ಅಧ್ಯಕ್ಷರಾಗಿ ದೊಡ್ಡಹಳ್ಳಿಯ ಮಹೇಶ್ ಅವರು ಸಾಹೇಬ್ರ ಒಂದು ಆಸೆ ಮೇರೆಗೆ, ಆಜ್ಞೆ ಮೇರೆಗೆ ಇವತ್ತು ಆಯ್ಕೆಯಾಗಿದ್ದಾರೆ. ಇವತ್ತು ತಾಲೂಕಿನಲ್ಲಿ, ರಾಜ್ಯದಲ್ಲಿ ಒಂದು ನಿದರ್ಶನ. ಕಾಂಗ್ರೆಸ್ ಕಾರ್ಯಕರ್ತರು ನಿಷ್ಠೆಯಿಂದ ಪಾರ್ಟಿಯನ್ನು ಕಟ್ಟಂಥ ಸಂದರ್ಭದಲ್ಲಿ ಆ ಕಾರ್ಯಕರ್ತರನ್ನ, ಹಿಂಬಾಲಕರನ್ನ ಯಾವ ರೀತಿ ಲೀಡರ್ಗಳನ್ನಾಗಿ ತಯಾರು ಮಾಡಬೇಕು ಅನ್ನೋದಕ್ಕೆ ಇದೊಂದು ನಿದರ್ಶನ. ಮಹೇಶ್ ಅವರ ಕಾರ್ಯಕರ್ತರಾಗಿ ಸೇವೆ ಕಾಂಗ್ರೆಸ್ ಪಾರ್ಟಿಗೆ ಬಹಳ ಅಪಾರವಾದದ್ದು. ಅವ್ರ ತಂದೆ ಕಾಲದಿಂದನೂ ಕೂಡ ಇವತ್ತು DK Shivakumar ಅವರು DCM ಆಗಿ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗಿ ಆಗ್ತಾ ಇದ್ದಾರೆ ಅಂತಂದ್ರೆ ಮಹೇಶ್ ಅವರ ತಂದೆಯವ್ರದ್ದು ಕೂಡ ಬಹಳ ಸೇವೆ ಇದೆ. ಆ ಸೇವೆ ಇವತ್ತು ಮಹೇಶ್ ಅವ್ರಿಗೆ ಒಂದು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಅತಿ ಉನ್ನತ ಸ್ಥಾನಕ್ಕೆ ಹೋಗಲಿ, ಆ ದೇವರು ಭಗವಂತ ಅವರಿಗೆ ಆಯುಷು ಆರೋಗ್ಯವನ್ನು ಕೊಡಲಿ, ಈ ಪಾರ್ಟಿ ಕಟ್ಟುವಂಥ ಶಕ್ತಿ ಅವ್ರಿಗೆ ಇನ್ನೂ ಕೊಡಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ಅದೇ ರೀತಿ ಅವ್ರ ಜೊತೆ ಇವತ್ತು ಹಲವಾರು ಯುವ ಮುಖಂಡರುಗಳು ಮತ್ತು ಮುಖಂಡರುಗಳು ಇವತ್ತು ಡೈರೆಕ್ಟರ್ಗಳಾಗಿ ಆಯ್ಕೆಯಾಗಿದ್ದಾರೆ. ಅದರಲ್ಲೂ ಕೂಡ ಯೂತ್ ಕಾಂಗ್ರೆಸ್ನಲ್ಲಿ ಗುರುತಿಸ್ಕೊಂಡಂಥ ನಾಗೇಶ್ ಅವರು ಸ್ನೇಹಿತರು, ಅವರು ಕೂಡ ಇವತ್ತು ಡೈರೆಕ್ಟರ್ ಆಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಕೂಡ ಭಗವಂತ ಈ ಸಂದರ್ಭದಲ್ಲಿ ಆಯುಷು ಆರೋಗ್ಯವನ್ನು ಕೊಟ್ಟು ಜನಗಳನ್ನ ಹಿತಾಸಕ್ತಿ ಕಾಪಾಡುವಂಥ ಶಕ್ತಿ ಅವರಿಗೆ ಸಿಗಲಿ, ಸಾಹೇಬರನ್ನ ಹೆಸರನ್ನ ಉಳಿಸುವಂಥ ಕೆಲಸ ಅವ್ರು ಮಾಡಲಿ ಅಂತ ನಮ್ಮಲ್ಲಿ ಕೇಳ್ಕೊಳ್ತೀವಿ. Thank you.